ಹಲೋ ಅಮ್ಮ, ಎಂಗುಲು ಎತ್ತೊಂದು ಬತ್ತ.
ಅಂತೆ ದೊಡ್ಡ ಮೆಲ್ಲ ಬಾಡಿ.
ಹಾಯ್ ಗಾಯ್ಸ್, ಎಂಗುಲಿತ್ತ ಬತ್ತದ ಮುಲ್ಪ ಕುಲ್ಯ ಸಾಧಾರಣ ಬಚ್ಚಿದ ವಾ ಮರಲು ತುಲೆ ದಾದಾನ ಒಂಜಿ ಚೂರು ಕಾರ್ ಜಾರ್ದು ಬೂರಿಯರ್ಂಡ ತುಲೆ ನಲಿಪುನ್ ತುಲೆ ಡ್ಯಾನ್ಸ್ ಮಾಡ್ತಂದುಲ್ಲೇರು.
ಮಾತ ಎಗೇನ್ಸ್ಟ್ ಪಾರ್ಟಿ ಮಾತ. ಹ್ಮ್ ಆವಡ ಅಂಚನೆ ಮಾತ ಆವಡ.
ಹಾಯ್ ಹಲೋ ನಮಸ್ತೆ, welcome back to Dhanu Biruvas Jolly Vlog YouTube ಚಾನಲ್ಗೆ ಸ್ವಾಗತ. ಇನ್ನೆಂಕುಲು ದೂರ ಪೋಂದುಲ್ಲ,
ಕೊಣಾಜೆ.
ಕೊಡಾಜೆ ಕಲ್ ಕೊಡಾಜೆ
ಕೊಣಾಜೆಕಲ್ಲು ಟೆಂಪಲ್ ಪೋಂದುಲ್ಲ. ನನ್ನ ನೀರು ಬರ್ರಲ್ಲಿ
ಸುದೇಶ ಬರ್ರಲ್ಲ ಇತ್ತ ಕುತ್ಕೊಳ್ಳಿ.
ಸುದೇಶ್ ಸುದೇಶ್.
ಸುದೇಶ್ ಎಂಗ್ಲ ಫ್ರೆಂಡ್ ನನ್ನೋರಿ ಬರ್ರಲ್ಲಿ ಎಂಗ್ಲು ನಾಲ್ಕು ಜನ ಪೋಂದುಲ್ಲ. ಎಂಕುಲು ನಾನು ಅನಿಕ್ಲಿ ಅಲ್ಪ ತಿಕ್ವ ಎಂಕುಲು ಬಡ ಬಡ ಇನ್ನೊಂದು ಪೋಂದುಲ್ಲ. ಸುದೇಶ್ ಕುತ್ಕೋಲಿ ಎಂಕುಲು ಪಿಕಪ್ ಮಲ್ತದ ಕೊನೊಂದುಲ್ಲ. ಕರ್ನಾಟಕದಾರತೆ ಅಲ್ಲಿ ಓಲಿ ಇವ್ರಿಗೆ
ಆರ ಸೀಟ್ ಬೆಲ್ಟ್ ಬರ್ದೇನು ಬಾರಿ ಇರ್ತದೆ.
ಸೀಟ್ ಬೆಲ್ಟ್ ಬಾಡ್ದು ನಡ್ಡದೆ ನಾವು ಕುಯ್ ಕುಯ್ ಕೊನೊಂದುಂಡು. ಆತು ಬರ್ತಾನೆ ಎಂಗ್ಲಿಗೆ ದೊಡ್ಡ ದಿಕ್ಕಿ ಸಾಪಾರೆಗೆ ಬಸ್ ತಿಕ್ಕದ
ಬಸ್ ಅಂಚಿ ಒಕ್ಕಡಿಗೆ
ಅಂದ
ಇಜ್ಜನಿಗೆ ಅಂಚ ಲಂಗಾಟ್ ಬತ್
ಹಾ ಇಲ್ಲ
ದೊಡ್ಡ ಪುದರ್ದಾದೆ.
ಇತ್ತೆ ಬೈಜಿ
ನಿಕ್ ನಿಕ್ ಪುದರ್ದ ಹೇಗೆ ಲೆತ್ತೊಂದು ಓಪಿನ ಮೇಲೆ
ಅಂದೆ.
ಇಲ್ಲ
ದೊಡ್ಡ
ಹಾ ಮೇಲೆ ಗೊತ್ತೈತ್ಯಾ ಸುದೇಶ್ ಅವು
ಅವು
ಸುದೇ ಸಂಗಡದಾರ ತುಲೆಗೆ
ಅಂಗಡಿದ ಹಿರಿಯಪ್ಪ ನಮಗೆ ಅಂತೆ ದೊಡ್ಡ ಮೆಲ್ಲ ನಿಕ್ ಬಾಡಿ.
ಇಜ್ಜಿ ಬರ ದೊಡ್ಡ ದೊಡ್ಡ ಬಂದ ತಿಂಡ್ರೆ ಬಂಡೇರೋ ಗಟ್ಟಿಂಡು ಬಂಡ್ರೆ ಅಂಚ ಈಗ ಮೆಲ್ಲ ಊಲ ದೊಡ್ಡ ಬಾಡ ತಿತ್ತೇರು ಬಾರ ಕೊರ್ಲು ಬಾರ ಬಾರ ದೊಡ್ಡ ಮುಂಚೆ ತಿಂಡ್ರಾಗೆ
ಮೆಲ್ಲ ತೊಟ್ಟೆಗೆ ವಾಡೊಂದುಲ್ಲ. ದೊಡ್ಡ ಮುಂಚೆ ಕೂಡ ತಿನ್ಬೋಡು.
ಖಾರದ ಕೊರ್ಚೆ
ಜೀವನ ಒಡ್ತೇರಿ.
ದೊಡ್ಡ ಬೊಚ್ಚು ಅಂಡೇರಿ ಹಿರಿಯಪ್ಪ ನನ್ನ ಮಗೆ ಮುಂತ ಕುತ್ಕೋಲಿದ ಹಂಗ
ಅಂಗಡಿ ಬರ್ನ ನಮ್ಮ ಗೋಲಿ ಬಜೆ ಮಾತ ಪೂರ ಹೇಳ್ತೇನೆ.
ಮಲ್ಲಾತೀರ ಎಂಗಳ್ಳು
ಮಲ್ಲಾಪಿ
ನಮ್ಗೆ
ಏನ್ ಮುನೆ ಅಂತೀನಿ ಮಾರಾರ.
ನಮಗೆ ಮಲ್ಲ
ದೊಡ್ಡ ದೂರ ಕೂತ್ಕೊಳ್ಳಿ ಅದು ಹೋಗದ ಸಿದಾಟೆಗೆ ಆ ಅಂದಂದ್ ಮಾರ ಸಿದಾಟೆಗೆ ದೂರ ದೊಡ್ಡ ಇಲ್ಲ ಅವಲೇನಾ ಒಕ್ಕಾಟ ಇಲ್ಲ
ಮಿಂಕಿ ಮಿಂಕಿ ಸಿದ್ಧಾರ್ಥ ಕೂಲಿಡಿ ಬರ್ತಾ ಇನಿ ಮಾರ. ಆರೈಟಿ.
ಗೊತ್ತಾಡಿ.
ಎಂಗಲ್ಲ ವಿಡಿಯೋ ಟಾಟಾ ಅನ್ಬಿಡಿ ದೊಡ್ಡ
ಅಂದಿ ಅವೇ ಬಂದ್ರಿ.
ದೊಡ್ಡ ಟಾಟಾ.
ಅವ ಅಂತಲೇ ದೊಡ್ಡ.
ಜಾಗ್ರತೆ.
ಬಾಯ್ ಬಾಯ್.
ಬಾಯ್ ಬಾಯ್.
ಅದು ಮಾಡ್ತಾನ ಎಂಗಲ ಮುಂಚೆ ತಿಂದ್ರ ಶುರು ಮಾಡ್ತಾ ತುಲೆ ಒಡ್ರಾದಿ ತಿನ್ಪುನಿ ಲೆಕ್ಕ
ಉಚ್ಚಾರ ಬರ್ತದೆ ಒಂದೊಂದು ಜಾಗ.
ಟಾಯ್ಲೆಟ್ ಉಂಟಾ ಹುಚ್ಚಾರ?
ಗುಡ್ಡೆಗೆ ಬೋಡ ಅಂಬ ಕೆತ್ತನ್ಕುಲಿ
ನೀರುಂಡು.
ಹ್ಮ್
ಗೋಮಾತೆ
ಏರಿಯಾ ಕಕ್ಕುವೆ
ಅನಾರೋಗ್ಯ
ಪದ್ಯ ಅಲ್ಲಿ.
ಬಾ ದೂರ ಬೋಂಡ ಬಜಿ ಇಂತ ಲಿಂಬೆ ತಿನ್ನೋದಲ್ಲ
ಶುಭ ಕಣಕ ಬಾಳೆಂದರೆ.
ಕಕ್ಕುನ್ ಕಕ್ಕುನ್. ಆ ಎಂಗುಲು ರೀಚ ಒಂದು ಬತ್ತ ತೊಲೆ.
ನಾನು
ಅಮ್ಮ ರಾಮದೇವರೇ, ಚೂರು ಗಾಡಿ ಬೋಂಡ ಪುಜಿ ತಲಮಲ ಆತನ್ ತುಲೆ.
ಎಸ್ ಗಾಯ್ಸ್, ಇಂದು ಅವೇನಿ ರೈನ್ ಕೋಟ್ ಬರ ಪತ್ತೊಂದು ಇರ್ದೂರಿ ರೈನ್ ಕೋಟ್ ಬರ ಬೋಡ.
Hi guys.
Hi guys.
Bottom ಬಿಡಲ್ಲ ನಾನು ಬರ್ತೊಂದು ಬೋಪ.
ಗಾಡಿ ಉಂತದ ಮುಲ್ಪ ಇತ್ತ ಫೋನುಲ್ಲ ನನ್ನ ನಡತೋದು ಬೋದು ನಿಕ್ಲೆಗ್ ಅಲ್ಪ ದೇವಸ್ಥಾನ ತಿಕ್ವ ಮನೆ ಕೊರಗಜ್ಜನ ಸಾನ್ನಿಧ್ಯ ತಿಕ್ಕೊಂಡು ತುಲೆ. ಗಿಡೆ ಏರ್ಬರ ಬೈದಾರೆ ಕಮೆಂಟ್ ಮನ್ಪುಲೆ. ಗುಳಿಗ ದೈವದ ಬೊಕ್ಕ ಕೊರಗಜ್ಜನ ಸಾನ್ನಿಧ್ಯವನ್ನು ಸ್ವಾಮಿ ದೇವರ ಕಾಪುಲೆ ಪೋದು ಬರ್ಪ ಎಂಕುಲು. ತೊಟ್ಟೆ ಎಂಚಿನ ರೈನ್ ಕೋಟ್ ಮಾರಾರ್ನ ಒಂಜಿ ಎಡ್ಡೆ ಆಪುಂಡು ನೂರು ರೂಪಾಯಿದ ರೈನ್ ಕೋಟ್ ಮಸ್ತ್ ಇಂಪಾರ್ಟೆಂಟ್ ಇತ್ತೆ. ಅದೇ ಪಂಡ ಎಡ್ಡೆ ಅಂತಿನ ರೈನ್ ಕೋಟ್ ಐಡ್ದು ನೆಟ್ಟೆ ನೀರು ಪೋಪುಜಿ, ಚಂಡಿಲ ಆಪುಜಿ ತುಲೆ.
ಐದು ಬಾರಿ ಸೋಕು ಚಂಡಿಲ
ಒಂಜಿ ಎರಡು ಇಸ್ಕೊಳ್ಕಾಕಲ್ಲ ನೂರು ರೂಪಾಯಿದ ರೈನ್ ಕೋಟ್. Thank you. ಆಯ್ತಾ ಪ್ರಾಡಕ್ಟ್ ದಕ್ಲೆಗ್ ಅಂದ್.
ಅರ್ಧವನ ಜೋಸ್.
ಅರ್ಧ ಗಂಟೆ ಅರ್ಧ ಗಂಟೆ ಉಂಡಿಗೆ ಅಡಿಗೆ ನಡಪೇರ ಎಬ್ಬು ಒಂದು ಬಂಡೆಗಲ್ಲು ತುಲೆ. ಓ ಉಂಡಿಂಚ ಮೋರ ಎಬ್ಬು
ಟಾಪ್ ತಪ್ಪು.
ಅಲ್ಲ ಒಂದು ಮೋರಲ್ಲಿ ಅಡೆ ಪೋಡ್ಗೆ ಎಂಗ್ಲಿತ್ತ.
ಮತ್ತೆ ವಿಡಿಯೋ ಉಂಟು.
ಅಮ್ಮ ರಾಮದೇವ ഞാൻ ಬಚ್ಚ ಪಾಪ ಆಗ್ಲಿಕ್ಕೆ ನಾನೆಲ್ಲ ಮಿತ್ತು ಬಾರ ಗೊತ್ತಿಚ್ಚಿಂದ ಒಯ್ತು ಬರ್ಚ ಮೇಲನೆ ಪೋಯ್ ಮಾರೆ ಬು.
ಇತ್ತು ಒಂದು ನಮ್ಮ ಖಾಲಿ ಅದು.
ದಮ್ಮ ಖಾಲಿ ಆತು ನಿಂಗ್ಲ. ಅಬ್ಬ ಬಾ ಅಲ್ಪ ಗಾಯ್ಸ್, ಸ್ವಲ್ಪ ಬಚಿದ್ ಬಚಿದು ಕುಲ್ದೇರ್ ಗಾಯ್ಸ್, ಕೊಕ್ಕರ ಕುಲ್ದೇರ್ ತುಲೆ. ಸತ್ಯ ತಾದಿರ್ಗುಂಡ್ ಬಾ. ಅಬ್ಬ ಆಪುಜಿ ಮಾರೆ ಕಕ್ಕರ ಅರ್ಪಲ ಅಂಜ ಸತ್ಯಂ ಕಾವನಿಜ
ನಾನು ಒಂದು ಬರ್ತೇನೆ. ಇದೆಲ್ಲ ನೂದೆ ಟಾಕು.
ಅಂದ್ಯೋ ಆಪುಜಿಯ ಸತ್ಯ. ಆ ಮಾರಿ ಎರಡು ಜನ ಪೋನುಲ ದುಮ್ಮುಡು ಸತ್ಯ ಬಾಚಿದಿನ ಮಾರೆ ಪಾರ ಬಜಿ ನಡಬೇರ ಎಕಾಡು ದಿಂಚ ಬರೋದಿಲ್ಲ ಬರೋದಿಲ್ಲ ಎತ್ತುಜಿ ಮಾರೆ. ಓ ರಾಮ ದೇವರೇ, ಕೃಷ್ಣ ಪರಮಾತ್ಮ ಕೊಡಜಗಲ್ಲಿಗೆ
ಪ್ರೇಮಾನಂದ ये क्या हुआ?
ಕ್ಯಾ ಹುವಾ ಕೊಡಜಗಲ್ಲಿಗೆ ಏರ್ ಬರ ಬೈದಾರ್ ಕಮೆಂಟ್ ಮನ್ಪುಲೆ, ಅಂಚೆನೆ ವಿಡಿಯೋ ಶೇರ್ ಮನ್ಪುಲೆ. ಬಲೆ ಪ್ಲೇಸ್ ಎಡ್ಡುಂಡು ಅಂತ ಮಾತ್ರ ನಡಪೆರುಂಡು ಮಿತ್ತೆ ಮೂಡಬಿದ್ರೆ ಸೈಡ್ ಪುನಂಚಿನ ಕೊಡಜೆ ಕಲ್ಲು ಮುಗುಲು ಪೋದ ಅಲ್ಪ ಕುಲ್ದೇರಿ ತುಲೆ ಪ್ಲೇಸ್ ತುಲೆ ಎಂಚ ಶೋಭ ತಿರ್ತು ತುಲೆ ಓ ದೇವರೇ.
ವಾವ್, ನೈಸ್.
ಅಲ್ಲ ನಮ್ಮ ಇಲ್ಲು ತೂಜುನಲ್ಲ ಪೊಪ್ಪನ ತುಲೆ ಏತು ಡೌನ್ ಉಂಡು ತುಲೆ.
ಹ್ಮ್ ಹ್ಮ್ ಬರ್ತೀನಿ ಕಾಲ ಸರ್.
ಹಲೋ ಅಮ್ಮ, ಎಂಗ್ಲು ಎತ್ತೊಂದು ಬತ್ತ.
ಪಪ್ಪಡ ಬನ್ನಿಯ.
ನಾನು ಒಂತೆ ಪುಣಿ ಮಿತ್ತು ಬರೋ ಬೋಂದಿಲ್ಲ ದೇವಸ್ಥಾನಕ್ಕೆ.
ಪೂರ ಎಂತ?
ಹಾಯ್ ಗಾಯ್ಸ್, ಎಂಗುಲು ಇತ್ತ ಬತ್ತದ ಮುಲ್ಪ ಕುಲ್ಯ ಸಾಧಾರಣ ಬಚ್ಚಿದ್ದೀನಿ ಎಂಗ್ಲಿಗೆ. ಆ ವಿಡಿಯೋ ಅಂತಂದಿಲ್ಲ ಕಾಲೇಜ್ ಪೂರ ತೂಜೊಂದುಂಡಿಗೆ ಯಾಕಲ್ಲ ಅಂಚ ಎಂಗ್ಲು ಬಚ್ಚಿದ್ದು ಒಂಚೂರು ಮರ್ಕ ಆತನ ಮರ್ಕ ತೂಲೆ ವಿಡಿಯೋ ತೂವೊಂದು ಪುಲೆ ನನ್ನ ಪಾರ ಉಂಡಿಗೆ ನನ್ನ ಏತ್ ಮಿನಿಟ್ ಉಂಡಿ ಬತ್ತಲಿ ಇರಿ.
ರಜನೆ ಬಚಿದಿ ಎಂಗ್ಲಿ. ಮರ್ಕಾತ ಬಸಾರ. ಮನೆ ಕಾಲು ಗಂಟೆ.
ಹಾ, ನಾನ ಕಾಲು ಗಂಟೆ ಉಂಡಿಗೆ ಮಿತ್ತಿಗೆ ಎತ್ತರ ತುಲೆ ಅಂಚ ಪೋಂದುಲ್ಲ ತೂವೊಂದಿಪ್ಪುಲೆ ವಿಡಿಯೋ ತಿಕ್ವ ಮಿತ್ತು ಬೋದು. ಓಕೆ, ಎಂತ ಮಿತ್ತು ಬರ್ತದಿರಿ?
ದಂಬುದಿಪ್ಪರ ಪೂಜಿ ಗಾಯ್ಸ್.
ದಮ್ಮು ದೆಪ್ಪುನಿ ಓಡೇಕಿ.
ದಾಯಿ ಪನ್ನಗ
ಹಾ ಹ್ಮ್
ನನ್ನ ಶುಭ.
ಬರ್ಸ ಉಂಡು ಪತ್ತಿನ ಕೋಟೆ
ಓ ಶುಭ.
ಅಂದಿ ಅಂದಿ ಸತ್ಯ ಎಂಗ್ಲೆ ಬೇಗಾರ್ದೆ ಆಯನ ಫೋಟೋ ದಿತ್ತೊಂದಿರ್ಲಿ ತೂಲ ತೂಲ ಒಂದೊಂದಿರ್ಲಿ ಅಣ್ಣ ನಮ್ಮ ವಿಡಿಯೋ ಡುಲ್ಲ ತಲ ಅಂತಲ್ಲ ಪೂಜತೆ.
ಜಾಕೆಟ್ ಪೂರ ಪತ್ತ ಬರ್ತದೆ ಫುಲ್ ಬೇಗಾರ್ದು ಸೈ ಒಂದಿಲ್ಲ ಗಾಯ್ಸ್. ಇಂಚ ತೂಪುನಿಂದು ಕೋಟೆ ಮೋನೆದಲ್ಲ.
ಹ್ಮ್ ಅಂದು ಮಾರ ಅಂಚ ನಲ್ಲ ಕಾಲು ಗಂಟೆ ಉಂಡು ಒಣೊಂದಿಲ್ಲ ಒಂಚೂರು ಕುಲ್ಯ ಕೊಲ್ದು ಐತೆ ಒಂದು ಚೂರು ಕುಲ್ಲುಗೆ ಬಚ್ಚುನಿ
ಅಂತ ಕುಲ್ಲುಗ ಮಂತದೆ.
ಮಿತ್ತ ನೀರು ದಿಕ್ಕು
ನೀರು ಓಲು ಗುವೆಲ್ ದೊಡ್ಡರಂಡಿ ನೀರು ತಿಕ್ಕೊಂಡು ಪಣೊಂದಿಲ್ಲ ಮಿತ್ತೆಡು ತೂಕ ಪೊಯ್.
ನೀರು ದಿಕ್ಕು.
ಬಾರ ನೀರು ದಿಕ್ಕು.
Let's go guys. ಪಿರ ಪಿದಾಡಿಯ ಮಿತ್ತು ಫೋನುಲ್ಲ ಅಬ್ಬಾ ಅಂದು ಕಾಯಿ ಕಾಯಿ ಜಾರು ಒಂತ ಪಾಮಾಜಿ ಬರ್ತದೆ ಮುಲ್ಪ ಅಂಚ ಫೋನುಲ್ಲ ತೂಕ ನಾನು ಒಂಜಿ ಕಾಲು ಗಂಟೆ ಉಂಡಿಗೆ ತೂಕ ಅಲ್ಪ ನೀರು ಪೂರ ತಿಕ್ಕುನು ಎಂಗಲ್ನ ಪಾರ್ಟ್ನರ್ ಸುದೇಶರ್ ಪಂಡೇರ್ ಪೋಯ್ ತೂಕ ಮಸ್ತ್ ಜನ ಬರೋದಿಲ್ಲ ಪಿರಾವಡ್ಲ.
ಒಂದಿಲ್ಲ ಕೈಕರ್ ಮಾತ್ರ ಯಾರೊಂದೊಂದು ಬಂದಾಗ ವಿಡಿಯೋ ಮಲ್ತೊಂದು ಬೂರುಂಡು ಬೈ.
ಮೀಡಿಯಾ ವಿಡಿಯೋ ಮಲ್ತೊಂದು ಬೂರ್ದು ಓ ಆ ರಶ್ ಮಲ್ತೊಂದು ಬೋಣ ಒಂಚೂರು ಗೊತ್ತಾಪ ನಿಕ್ಲೆ ಗೊತ್ತಂಡೆ ಒಂಚು ಬೂರ್ತಿ ಜಾಯ್ತ ನನ್ನ ಬೂರೋಡಾತಿ.
ಬೂರ್ತಿನ ವಿಡಿಯೋ ಒಂಜಿಕ್ಲು ಬೂರಿಯ ಗಾಯ್ಸ್.
ರಡ್ಡು ಜನ ಎದುರು ಪೋಂದುಲ್ಲೇರು, ರಡ್ಡು ಜನ ಪಿರೋಡು ಪೋಂದುಲ್ಲ.
ಅರ್ಧ ಒಂದು
ಅಂದಿ ಕೊಡೆ ಒಂಜಿ ಏಂಕಿತ್ತು ನಾವು ವೀಡಿಯೋ ಒಂದು ಬರಲ್ಲ ಎಡ್ಡೆ ನಿಕ್ಲಿ ಅವೇ ಗೊಮ್ಮೆನ ಎದುರು ಓಪನ್. ಹಾ ಹಲೋ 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 ಯಾ ಬಾ. ಅಮ್ಮ ರಾಮ ದೇವರ, ಹರ ಹರ ಮಹಾದೇವ್. ತೂಲೆಗೆ ಬರ ತೂಲೆ ತಿರ್ತು. ಎಸ್ ದಾದಾ. ಹ್ಮ್
ನಾವೈತ ಬತ್ತ ದೇವಸ್ಥಾನದ ಕೈತಲ ದಸರಾ ಬರ್ಪುನಂತೆ
ಪರ್ಸ್ ಭತ್ತ ತುಲೆ ಮೊಟ ಮೊಟ ಬರೋದಿಲ್ಲ ಅಂತ ಮೊಟ ಮೊಟ ಭತ್ತ ಐತೆ.
ಬತ್ತ ಮೂಲೆ.
ಹೌದು, ಮೂಲು ಮೂಲು ಬೊಕ ತೀರ್ತು.
ಯಾವದವ್ರ.
ಹ್ಮ್ ಎನ್ನಲ್ಲ ಮಲ್ಪಲೆ ಮಾರೆ, ಸೆಲ್ಫಿ ಮಲ್ಪೊಡು.
ಅಂಚಿ ಬೈ ಅಂಚಿದೆ ಬೋರ್ಡ್ ರಿಟರ್ನ್ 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 ಇದೆ.
ನಾನು ಇಂಚ ಅಲ್ಪ ಮಿತ್ತು ಅಲ್ಪ ಕಲ್ಲು ಕಲ್ಲು ತೋರು, ಕಲ್ಲು ಕಲ್ಲು ಕಲ್ಲು.
ಮುಲ್ಪ ಗುಹೆ ಉಂಡು. ನೆಟ್ಟಿಡ್ದು ವನದುರ್ಗೆ ದೇವಸ್ಥಾನಗ್ ಪೋಯೆರೆ ಒಂಜಿ ಸಾದಿ ಉಂಡು. ಅವು ಬಂಡೆಕಲ್ಲು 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 ಫುಲ್ಲು ಬಂಡೆಕಲ್ಲು ಉಂದು ಬಂಡೆಕಲ್ಲು ಬಂಡೆಕಲ್ಲದ ಉಲಾಯಿ ಹಿಡ್ದು ಆ ದೇವಸ್ಥಾನ ಅಲ್ಪ ಪೋಯೆರೆ ಸಾದಿ. ಕೊಣಾಜೆಕಲ್ಲು ಸಿದ್ದಾಶ್ರಮ ಮಠ, ಕೊಣಾಜೆಕಲ್ಲದ ಸಿದ್ದಾಶ್ರಮ ಮಠ ನಮ್ಮ ಇನಿ ಬೈದ ತುಲೆ.
ಮಿತ್ತು ಅಲ್ಪ ಇಂಚ ಕಲ್ಲು
ಕೊಣಾಜೆಕಲ್ಲು ಸಿದ್ದಾಶ್ರಮ ಮಠ ಅದ.
ಮಿತ್ತು ಇಂಚ ಇಂಚ ಕಲ್ಲು.
ಕಲ್ಲು ತುಲೆ, ಬಂಡೆಕಲ್ಲು ಎಬ್ಬು ತುಲೆ ಎಂಚ ಉಂಡು ತುಲೆ. ಫುಲ್ಲು ಬಂಡೆಕಲ್ಲು. ಇರ್ತಡು ದೇವಸ್ಥಾನ, ಮಲಿಂಗೇಶ್ವರ ದೇವಸ್ಥಾನ ಅಂಚನೆ ವನದುರ್ಗ ದೇವಸ್ಥಾನ. ತುಲೆ ಕಲ್ಲು ತುಲೆ ಏತ್ ಎತ್ತರ ಎಡ್ಡೆ ಉಂಡತೆ. ಎಂಚ ಉಂಡು ತುಲೆ. ಮುಲ್ಪ ಮಸ್ತ್ ಭಕ್ತಾದಿಗಳು ಬರ್ಪೆರ್. ಎಂಕುಲು ಇನಿ ಬೈದಿನಿ ಫಸ್ಟ್ ಟೈಮ್. ತುಲೆ ತಿರ್ತುಡು ಫುಲ್ಲು ಗುಂಡಿ ಉಂಡು. ಬಡ್ತೊಂದು ಬತ್ತೆ ಎಂಕಲ ಕಾಡು ತುಲೆ ಬೋ ತುಲೆ ಗುಂಡಿ ತುಲೆ ಎಂಚ ಉಂಡು ತುಲೆ. ಪಾಡ ಪಾಡ ಬತ್ತಂತು. ಏತ್ ಗುಂಡಿ ತುಲೆ ಫುಲ್ಲು ದೀಪ ಪ್ರದೇಶ ಅಂದು.
ದೀಪದ ಪ್ರದೇಶ, ದೀಪದ ಪ್ರದೇಶ.
ಎಂಕುಲು ನಾಲ್ ಜನ ಬೈದ ತುಲೆ. ಶೂ ಪಾಡೊಂದುಲ್ಲೆರ್ ಅಭಿನಂದೆರ್. ಪೋಯಿ ಬಲೆ ಮಿತ್ತ್ ಮಿತ್ತ್ ಪೋವೊಂದುಲ್ಲ ಯಬ್ಬೋ. ಚೂರು ಬಂಡೆಗಲ್ಲು ಚೂರು ಬಂಗಂಡು ಪೋಯೆರೆ ಬರ್ತಾರೆ. ಒಲ್ಲೆರಿ ಮಕ್ಕಳು ಪೋಯತ.
ಬಾರಿ ಬಂಗಂಡು ಅಂಡಲ್ಲ ಪೋಂದುಲ್ಲ ತುಲೆ ಮಿತ್ತು ಪೋಡು ಅಂಚಿ ಅಲ್ಲಿ ಪೋಂದುಲ್ಲೇರಲ್ಪ. ತಿರ್ತು ಗುಂಡಿ ತುಲೆ, ಫುಲ್ಲು ಗುಂಡಿ ತಿರ್ತು ಇಟೇ ಇಂಚ ಪೋದು ಮಿತ್ತು ಬಾಡ ಮೇಲಾನೆ ಪೋಂದುಲ್ಲ ಎಂದ. ಅಯ್ಯೋ ತುಲಿ ಇಬು ಇಬು ಇಬು. ಕೊಣಾಜೆಕಲ್ಲು ಸಿದ್ಧ ಸಿದ್ಧಾಶ್ರಮ ಮಠ ಡುಪ್ಪುನಂಚಿನ ಒಂದು ಬಂಡೆ ಕಲ್ಲು ಮುಲ್ಪ ಮುಲ್ಪ ಪೋಂದುಲ್ಲ ತುಲೆ. ಅಕುಲು ತಿರ್ತಿರು ಬರೋಂದುಲ್ಲೇರು. ವೇಟ್ ವೇಟ್. ಹಾ ಬಲೆ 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 ನಡತೊಂದು ಬಲ್ಲೆ ದೇವರೇ. ಓ ಗುಂಡಿ ತುಲಿಂದು ಎಂಗುಲು ಮುಲ್ಪ ಮಿತ್ತುಲ್ಲ, ಮುಗುಲು ಪಿರಾಡುಲ್ಲೇರು, ಎಂಗುಲು ಎದುರುಲ್ಲ. ಎಸ್ ಗುಂಡಿ ತುಲೆ ಗುಂಡಿ. ಓ ಒಲ ಅಲ್ಪ ಒಂಜಿ ಯಾರನ ಮಂಡಿ ಮಂಡೆ ಕಲ್ಲಕ್ಕೆ ಚಿನ್ನ ಮಂಡಿ
ಒಂದೊಂದು ಒಂಜಿ
ಚೂರಂತಲೆ ಈಗಲ್ಲ ಬರ್ಪಾರ ವಿಡಿಯೋ. ಅಬ್ಬ ಸಿದ್ಧಾಶ್ರಮ ಕೊನಾಜ ಕಲ್ಲದ ಸಿದ್ಧಾಶ್ರಮ ಮಠ ಟುಪ್ಪುನಂಚಿನ ಒಂದು ಬಂಡೆ ಕಲ್ಲದ ಮುಲ್ಪ ಒಂಜಿ ದೇವಸ್ಥಾನ ಮುಲ್ಪ ನಮ್ಮ ಮೂಡಬಿದ್ರೆ ದುಲಾಯಿ ಅತೆ. ಎಸ್ ಅಲ್ಲಿ ಅರೆಂತುಲಿ ಸ್ಟೈಲ್ ಮನ್ಪೇರು ಬಾರಿ ಒಂದು ಪೇರು ಉಪ್ಪುನ ಮಾರ ಬೇರಿ ಪಿರೋರಿ ನೀರು ತೂಲ ಅವನೊಂದುಲ್ಲಿ ಕೊಡೆ ಬಿಡ್ದು ಆಯ್ತು. ಕೋಡೆ ಬೊಕ್ಕ ಕೊಡೆ ಒಂಜಿ ಬರ್ಸಾಗ ಅಡೆ ಅಲ್ತು ಕಾರದ್ದು ಬತ್ತ ಒಯ್ದಿನ ಮಾರ ಇಚ್ಚ ಬನ್ನ ಕೊಡೆ ಬಿಡ್ದು ಒಯ್ದಿ.
ನಮ್ಮ ಅಭಿ ಅಭಿಮಂತಿ ಗಂಡ ಗುಡ್ಡೆ ಬರ್ಪುನ ಸೂರ್ಯ.
ಮಾರ ಐವನ್ ನೈಟ್ ಡಾಟ್ ಡಾಟ್ ಉಂಡು ಐಟ್ ಗುಡ್ಡೆ ಹೊಡ್ತಾರ ಅಪ್ಪು ಮೂಲು ಜಾರು ರೇಟ್ ವಾರ ಒಂದಿಚ್ಚಿ. ಸ್ವಾಮಿ ದೇವರೇ ಏತುಂಡಿ ಮೂಲು ಮಿತ್ತು ವಾರ
ಮಾರ್ಕಿಂಗ್ ಬಂದು
ಆಂಡ ಆಂಡ ಪಣೊಂದುಲ್ಲೆ ಬತ್ತ ಅಮ್ಮ ಮಾರ್ಕಿಂಗ್ ಬಾರ್ದೆ ಗೊತ್ತಾಪಜ ಅಂದಾಜ ಪಾರ.
ಕಲ್ಲು ಮಾರ್ಕಿಂಗ್ ಬರ್ದೆ.
ಮುಕುಲ್ನಾಗ ಮುಕುಲ್ ಪಣವೇರು ತೂಯಿನಾಕುಲು ಇದು ಪೋಪಿನೇ ತೋಚ್ ಪೋವಾರ ಪೋರ್ನೆ ಉಪ್ಪುಣಿ ಮೂಲು ಸಾಧಾರಣ. ಆಯ್ನ ಸಬ್ಸ್ಕ್ರೈಬ್ ಮನ್ಪುಲೆ ಎಂಗ್ಲೆ ಒಂಜಿ ಯೂಟ್ಯೂಬರ್ ತಿಕ್ಕೇರಿ ಅರೆ ಮುದರೆಂಜ ಮನ್ನಿ ಅನುಷಾ ನಾಯ್ಕ್ ಮೆಲ್ತದ ಅನುಷಾ ಮೂಲೆಯಲ್ಲಿ ಐದು ಪೋಂದಿಲ್ಲ. ಟ್ವೆಂಟಿ ಏಯ್ಟ್ ಕೆ ಉಲ್ಲೇರಿಗೆ ಸಬ್ಸ್ಕ್ರೈಬರ್ ಅನುಷಾ ನಾಯಕ್ ಏರ ಉಲ್ಲೇರಿ. ಆರ್ ಮಂಡೆ ಸಬ್ಸ್ಕ್ರೈಬ್ ಮನ್ಪರೆ ಎಂಕುಲು ಮಲ್ತಾರ್ ಮನ್ಪುರೆ ಜಗತ್ತಿಜಿ ಮಾತ್ರ. ಆರು ಸಬ್ಸ್ಕ್ರೈಬ್ ಮನ್ಪುರೆ ಜಗತ್ತಿಜಿ ಅಣ್ಣ ಎಂಗುಲು ಸಬ್ಸ್ಕ್ರೈಬ್ ಮಲ್ತ. ಹಾಂ ಹಾಂ ಹಿರೇ ತುಳು ಬರ್ಪುನ ಅದು ಗೊತ್ತಾನ ತುಲೆ ವ್ಯೂಸ್ ತುಲೆ ಎಂಚೊಣ್ಣು ತುಲೆ ಬಾರ್ ಶೋಕುಂಡು. ವಾವ್ ಎಡ್ಡ ಪ್ಲೇಸ್ ತುಲೆ. ಯಪ್ಪೋ.
ಎಡ್ಡೆ ಪ್ಲೇಸ್ ತುಲೆ, ಎಂಚ ಉಂಡು ತುಲೆ ಪ್ಲೇಸ್. ಅಮ್ಮ ರಾಮದೇವ. ಶಾರ್ಟ್ ವೀಡಿಯೋಸ್ ಮನ್ಪೊಲಿ, ಬಟ್ ಯಾನ್ ವ್ಲಾಗ್ ಮಲ್ತೊಂದುಲ್ಲೆ, ಇಂಚ ಶಾರ್ಟ್ ವೀಡಿಯೋಸ್ ಮಲ್ತೊಂದಿಜ್ಜಿ. ಬ ಬಡತು ನಿಂಚ ಮಾರೆ. ಬೊಮ್ಮ ರಾಮದೇವ. ಏರ್ ಮಾರೆ ಒಟ್ರಾಜ್ ಬಾತಿರುಂದುಲ್ಲೆ.
ಐಕೆ ಬಂದ್ಪುಣಿ ವರ್ಷಗಾರ ಅನ್ನಲ್ಲ ಕುಟುಂಬದ ಭೂತ ಬೋಡು.
ಒಂಜಿ ನಮೂನೆ ಆಪುಂಡು ಪಡೆ ಪೋನಾಗ.
ಒಂಜಿ ತೀರ್ಥ ತುಲೆಗೆ
ನುಗ್ದು ಮಾಡಿ ನುಗ್ದು ಮಾಡಿ ಅಂತ
ಬೂರ್ನ ತಿರ್ತುಪ್ಪೆರೆ ಲಕ್ಕೊಂದು ಬರ್ರ ಒಂದು ಮಾತ್ರ.
ಜನ ರಪ್ಪ ಜತ ಹೋದ ಒಂಜಿ ಕೊಡವ.
ಎಡ್ಡೆಲ್ಲ ಅಂದ್ರೆ.
ಗಾಯ್ಸ್, ಒಂಜಿ ವ್ಯೂ ತೋಲಿ, ಬ್ರೋಡ್ ಬ್ಯಾಕ್ ಗ್ರೌಂಡ್ ಇತ್ತು ಶೋಕ್ ಬರೊಂದುಂಡು.
ಮೂಜಿ
ದನ ನಾವು ಶೂ ಅಂತ ಗಿದ್ರ್ನಿಗೆ ಕಟ್ಟರೆ ಮೂಲು ಕುಲೊಂದೆ.
ದೆಪ್ಪುಗೆ ಫೋಟೋ ಫೋಟೋ ದೆಪ್ಪುಗೆ ಅಂಚತ್ತು ಒಟ್ರಾಸಿ ದೆಪ್ಪು ಈ ಅಂಚ ತೂ ದೆಪ್ಪು ಜಸ್ಟ್ ಆಯ್ತು ದೆತ್ತೊಂದು ಇಪ್ಪುನ ದೆಪ್ಪು
ಮೂಲು ಕಟ್ಟೊಂದು ಲೇಸ್ ಕಟ್ಟೊಂದು
ಬಗ್ಗಾರ್ ಬಗ್ಗಾರ್ದು ಸೈತಂಡಿ.
ದೆಪ್ಪು.
ಫೋಟೋ ತೆಪ್ಪಿ ಒಂಜಿ ಅಡೆ.
ಬ್ಯಾಕ್ ಗ್ರೌಂಡ್ the view ತೂಲೆ ನಿಕುಲು, ಬಾರಿ ಶೋಕ್ ಬರೊಂದುಂಡು.
ಈ ಒಟ್ರಾಸಿ ದೆತ್ತೊಂದು ಗೊತ್ತಾನ.
ಓಡೆ ತಿರ್ಗುಯ.
ಧನರಾಜರ ಎಂಚಾಂಡಿ?
ಆ ಬಾರ್ಸೋಕಾತಂದೆ ಗೈಸ್. ಮಿತ್ತು ಬೈದ ಎಂಕುಲು ಫುಲ್ಲು ಬಂಡೆಗಲ್ಲದ ಐತ ಮಿತ್ತು ಬೈದ. ಚೂರು ಲೇಸ್ ಗಿಚ್ಚಿತೀನಿ ಅಂಚ ಕಟ್ಟೊಂದುಲ್ಲ.
ಅದ ಈ ಬಿಕ್ ಒಂಜಿ ಎಟ್ಟೆ ಐತನದ.
ಅದೇ ಬೇರೆ ಪಿಕ್ ತೋಚ್ ಬಂದು ಬಾರ್ಸೋಕ್ ಬೈದಿನ ನಾನು ಚೂರು ಬ್ಲರ್ ಆತನ ಅದ ಎಟ್ಟೆ ಬೈದಿರು ಆರು ಫೋಟೋ ಬರೋದು
ಸೂಪರ್ ಬದಿ ಎನ್ನ ಎನ್ನ ಒಂಜಿ ಪ್ಲೀಸ್.
ಆಯ್ ಸಾರಿ ತೂತಿನ ಇಜ್ಜಿ.
ಇದ್ದೀರು. ಅಡಿಗೆ ಕೊಂಚ ಫೋಟೋ ತೆಪ್ಪಿಗೆ ಐನು ಅಡಿಗೆ ಕ್ಲಿಕ್ ಕೊಡೋದು. ಮಳೆಯ ಕಾಟ ಮನ್ನ ತಿರ್ತು ಪೋಚಿ ಮಾರ್ರೆ ವೀಲನ್ ಬಂದ್.
ನಲಿತೊಂದು ನಲಿತೊಂದು ತಿರ್ತು ಮುರಿ ಅನ್ನ ಗತಿ.
ಇಂದಾ ಇತ್ತದುಲ ಯೂತುಲ ಇತ್ತದ.
ಹಾಯ್ ಗಾಯ್ಸ್, ಇಂದೇ ಇಂಜಿನ ಕ್ಲೀನ್ ತೋಜೋರು, ಸೂಪರ್ ತೋಜೋರು ಮಾರ ಇದು. ಇಂದ ಅವಂಜಿ ಐಟ್ ತೂಲಾಗೆ ಆತ.
ಅಂಜಲಿ ಎನ್ನೆಟೆ ಎಂಚ ಬಾರು ನಿನ್ನೆಟೆ ಆತ್ ಬಣ್ಣಾಗ.
ಇಂಚೆ ನಿನ್ನ ತಿಗಲಾಟದ ಮೊಬೈಲ್ ಪೊಕ್ಕಡೆ ಜನ. ಹಾಯ್ ಹಾಯ್,
ನಿನ್ನ ಎಣ್ಣೆ ಎಣ್ಣೆ ದೆಪ್ಪು ನಿನ್ನ ಮಾಟ.
ನಿನ್ನ ಎಡ್ಡೆ ಬರ್ಬುಜು. ಬಾರಿ ಪೊರ್ಲು ತೋಜೋರಿ ತುಲೆ.
ಅಡೆ ಮುಟ್ಟ ಕೆಲವು ಜನ ಪೋತೇರು ಅಂಡಲ ಪನ್ಪುನೆ ತುಲೆ ಏತ್ ರಿಸ್ಕ್ ತುಲೆ. ನಾವು ಪೋಯ್ಜ ಅಂಡಲ ಪೋಯರ ಬಲ್ಲಿ ಅಲ್ಪ ಪೂರ ರಿಸ್ಕ್. ಒಂಜಿ ಚೂರು ಮಿಸ್ ಅಂಡಲ ಅಲ್ಲೇ ನಲ್ತೊಂದುಲ್ಲೆರ್ ಅಲ್ಪ ಪೋದು ತುಲೆ. ಆ ವಾ ಮರ್ಲು ತುಲೆ ದಾದನ ಒಂಜಿ ಚೂರು ಕಾರ್ ಜಾರ್ದು ಬೂರಿಯರ್ಂಡ ತುಲೆ ನಲಿಪುನ್ ತುಲೆ ಡ್ಯಾನ್ಸ್ ಮಂತೊಂದುಲ್ಲೆರ್. ಆ ಎಂಜಿನಾಲ ಹೆಚ್ಚು ಕಡಿಮೆ ಆಂಡ ಏರ್ ಜವಾಬ್ದಾರಿ ತುಲೆ. ಆ ಇಂಚಿನ ಪೂರ ಉಲ್ಲೇರು ತುಲೆ. ಪೋಪಿನ ಮಲ್ಲತ್ ಖಾಲಿ ಒಂಜಿ ಮುಪ್ಪ ಸೆಕೆಂಡ್ ರೀಲ್ಸ್ಗೋಸ್ಕರ ಅಲ್ಪ ಪೋದು ರಿಸ್ಕ್ ದೋತೊಂದು ಮನಿ ಪಂದ ನೆಟೇನ ತೂದು ಸೀದಾ ಪಿರ ಬರ್ಪಿನ ಎಡ್ಡತ್ತ. ಮುಲ್ಪೊಲ್ಲ ವರ್ಷ ಬರೋದುಂಡು ಚೂರು ಮಾತ್ರ ಮೊಬೈಲ್ ಸಂಜೆ ಒಂದುಂಡು. ಸರಿ ನಮ್ಮ ಮುಲ್ಪೊಲ್ಲ ಅಲ್ಲಿ ಮಿತ್ತಡು ಅಲ್ಪ ಬಂಡೆಡು ಉಲ್ಲೇರು, ಅಲ್ಪ ಬಂಡೆಡು ಡ್ಯಾನ್ಸ್ ಮಲ್ತೊಂದುಲ್ಲೇರು. ಆ ಮಿತ್ತಡು ತೋಜಿನ ಬಂಡೆಡು ಉಲ್ಲೇರು. ಆತ ರಿಸ್ಕ್ ಬೋಡ ಬಿರೋಡು ಪೂರಿಯರ ವಾರ ಅಂತೂ ಎಂತ ಮಿತ್ತು ಮಿತ್ತು ಬೋದು ಬತ್ತೆ ಅಂಕುಲು ಅಬ್ಬ ಮಿತ್ತುಡು ತುಯರತ.
ಅಭಿ ಒಂಚೂರು ಬೂರಿ.
ಕೆಲವು ಅಲ್ಪ ಬಾಟ್ಲಿ ಪೂರ ಪಾಡ್ದಿರಿ, ಐನ್ ಪತ ಬತ್ತೀರಿ. ಸಮಾಜ ಸೇವಕ ನಮ್ಮ ಸುದೇಶ್ ಅವರಿಗೆ ಅಭಿನಂದನೆಗಳು.
ಓಕೆ, thank you ಮಾತೆರ್ಲ ವಿಡಿಯೋ ತೂಲೆ, ಅಂಚನೆ ಚಾನಲ್ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಪೋದು ಬತ್ತ ಅಂಚನೆ ಲಾಸ್ಟ್ ಒಂಜಿ ಅಲ್ಪ ಮಂಗಗ್ ಒಂಜಿ ಪ್ರಸಾದ ಉಂಡು ಪಾಡುನ, ಅಂಚೆನ ಫುಡ್ ಪಾಡುನ ಅಂಚ ಏರ ಪಾಡ್ದಿತ್ತೆರ್. ಅಂಚನೆ ಅಡೇ ಒಂಜಿ ವಿಡಿಯೋ ದೆತ್ತೆ. ಓಕೆ, thank you ಮಾತೆರೆಗ್ಲ ಸೊಲ್ಮೆಲು. ವಿಡಿಯೋ ತೂಲೆ, ಅಂಚನೆ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. Tata, bye bye, take care.